ನಮಸ್ಕಾರ. ಇವತ್ತು ವಿಲ್ಲಿನ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್, ಇತ್ತೀಚಿನ ಡಿಸಿಷನ್ನು ಏನೇನು ಬಂದಿದೆ ನನಗೆ ಹೇಳಿದ್ದೆ. ಆ ಎಲ್ಲ ವಿಡಿಯೋಗಳಿರ್ತಕ್ಕಂಥ ಅಂಶಗಳನ್ನು ಪ್ರಶ್ನೋತ್ತರ ದ ಮಾದರಿಯಲ್ಲಿ ನಿಮ್ಮ ಮುಂದೆ ಹೇಳಬೇಕು ಅಂತ ನಿಂತಿದ್ದೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ ಮತ್ತು ವಿಡಿಯೋ ನೋಡಿ ಇಷ್ಟಪಡ್ತಿದ್ದೀರಾ, ತಾವು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ವಿಲ್ ಅಂದರೆ ಏನು? ಯಾವುದೇ ವ್ಯಕ್ತಿ ತನಗೆ ಸೇರಿರ್ತಕ್ಕಂಥ, ಅಂದರೆ ತಾನು ಮಾಲೀಕತ್ವ ಹೊಂದಿರತಕ್ಕಂಥ ಚರ ಮತ್ತು ಸ್ಥಿರ ಆಸ್ತಿ ಯಾವುದೇ ಇದ್ದರೂ ತನ್ನ ಮರಣದ ನಂತರ ಯಾರಿಗೆ ಸೇರಬೇಕು ಅಂಥೇಳಿ ಒಂದು ದಾಖಲೆ ಬರೆದಿರ್ತಾರಲ್ಲ, ಅಂತಿಮ ಇಚ್ಛೆ ವ್ಯಕ್ತಪಡಿಸಿ, ಅದನ್ನು ವಿಲ್ ಅಂತ ಕರಿತೀವಿ. ಗೊತ್ತಾಯ್ತಾ? ಇಷ್ಟೇ ಸಾಕು ಇದಕ್ಕೆ ಡೆಫಿನೇಷನ್. ಅದನ್ನು ಉಯಿಲು ಅಂತಾರೆ, ಮರಣಶಾಸನ ಅಂತಾರೆ, ವಿಲ್ ಅಂತಾರೆ, ಅಂತಿಮ ಇಚ್ಛಾಪತ್ರ ಅಂತ ಕರಿತೀವಿ, ಬೇರೆ ಬೇರೆ ಹೆಸರು ಕರಿತೀವಿ, ದಾಖಲೆ ಇದು. ಆಯಿತಾ? ಎರಡನೇದು, ಯಾರು ವಿಲ್ ಬರಿಬಹುದು? ವಿಲ್ಲನ್ನು 18 ವರ್ಷ ತುಂಬಿದವರು ಮತ್ತು ಮಾನಸಿಕವಾಗಿ ಆರೋಗ್ಯದಿಂದಿರ್ತಕ್ಕಂಥ ವ್ಯಕ್ತಿ ವಿಲ್ಲನ್ನು ಬರೀಬಹುದು. ಮುಂದಿನ ಪ್ರಶ್ನೆ, will register ಮಾಡಿಸ್ಬೇಕಾ ಅಥವಾ ಹಾಗೆ ಬರೆದಿಟ್ಟರೆ ಸಾಕಾ? ಏನು ತೊಂದರೆ ಇಲ್ಲ, will registration ಏನು ಕಡ್ಡಾಯ ಅಲ್ಲ. ನೀವು ಬೇಕಾದರೆ ರಿಜಿಸ್ಟ್ರ್ ಮಾಡ್ಕೋಬೋದು. ರಿಜಿಸ್ಟ್ರ್ ಆಗಿದೆ ಅನ್ನೋದು ಒಂದು ಸುಪ್ರೀಂ ಕೋರ್ಟ್ ಡಿಸಿಷನ್ ಬಂದಿತ್ತಲ್ಲ, ಇದಕ್ಕೆ ಶಕ್ತಿ ಇರುತ್ತೆ, ಅದಕ್ಕೊಂದು ಅದರದ್ದೇ ಆದಂಥ ಒಂದು ಮಹತ್ವ ಇರುತ್ತೆ ಅಂಥೇಳಿ. ಆ ಥರದ್ದು ಏನಾರ ಬೇಕು ಅಂತಾದರೆ ನೀವು ರಿಜಿಸ್ಟ್ರ್ ಮಾಡ್ಕೋಬೇಕಾಗುತ್ತೆ. ಆದರೆ ರಿಜಿಸ್ಟ್ರ್ ಮಾಡ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ವಿಲ್ಲಿಗೆ ಬೆಲೆ ಏನು ಹೋಗೋದಿಲ್ಲ, ಜ್ಞಾಪಕ ಇರಲಿ. ಆಯಿತಾ? ಒಂದು ಮುಂದಿನ ಪ್ರಶ್ನೆ, ಈ ವಿಲ್ಲನ್ನು ಯಾರು ಬರೀಬೇಕು, ಹೇಗೆ ಬರೀಬೇಕು, ಅದಕ್ಕೇನಾರು ನಿರ್ದಿಷ್ಟವಾದ ಒಕ್ಕಣೆ ಇದೆಯಾ? ಇಲ್ಲ, ಆ ಥರ ಏನಿಲ್ಲ. ಕಾನೂನಿನಲ್ಲಿ ಇಂಥ ಹೀಗೆ ಬರ್ಕೋಬೇಕು ಅಂತ ಏನಿಲ್ಲ. ಆದರೆ ಸ್ಪಷ್ಟತೆ ಇರಬೇಕು ಬರೆದಿದ್ದಕ್ಕೆ. ಏನಂದರೆ ಅದು ಡೀಡ್ ರೈಟ್ರೇ ಬರೀಲಿ ಅಥವಾ ಲಾಯರೇ ಬರೀಲಿ, ಯಾರು ಬರೀತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಬೇಕು. ಯಾರಿಗೋಸ್ಕರ ಯಾರ ಪರವಾಗಿ ಬರೀತಿದ್ದಾರೆ ಸ್ಪಷ್ಟವಾಗಬೇಕು. ಯಾವ ಆಸ್ತಿ ಸ್ಪಷ್ಟವಾಗಬೇಕು. ಗೊತ್ತಾಯ್ತಾ? ಇದು ಮೂರು ಅಂಶಗಳನ್ನು ಅಲ್ಲಿ ಇರಬೇಕು. ಯಾಕಂದರೆ ಅನುಮಾನಕ್ಕೆ ಆಸ್ಪದ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಬರಿಬೇಕಾದ್ದು ಕರ್ತವ್ಯ. ಆದ್ದರಿಂದ ಒಬ್ಬ ಲಾಯರ್ ಬರೆದ್ರೆ ಚೆನ್ನಾಗಿ ಬರೀತಾರೆ ಅನ್ನೋದು ನನ್ನ ಅಭಿಪ್ರಾಯ. ಆದ್ದರಿಂದ ಲಾಯರ್ ಹತ್ರ ಬರ್ಸೋದು ಒಳ್ಳೆಯದು. ಇಲ್ಲ ನಿಮಗೆ ಗೊತ್ತಿರ್ತಕ್ಕಂಥ ಯಾರೋ ಒಬ್ಬರು ಬರೀತಾರೆ, ಒಕ್ಕಣೆ ಚೆನ್ನಾಗಿದೆ ಬರೀತಾರೆ ಅಂತಾದರೆ ಬರ್ಸ್ಬೋದು ಅಂದರೆ, ಆದರೆ ಅಸ್ಪಷ್ಟತೆ ಇರಬಾರ್ದು. ಎಲ್ಲ ವಿಷಯಗಳಿಗೂ ಆ ಒಂದು ವಿಲ್ಲಲ್ಲಿ ಏನು ಹೇಳ್ತೀರಾ ಅದಕ್ಕೆ ಸ್ಪಷ್ಟತೆ ಇರಬೇಕು. ಆಯಿತಾ? ಒಂದು ಮುಂದಿನ ಪ್ರಶ್ನೆ, ಈಗ ವಿಲ್ಲು ಯಾರಿಗೆ ಬೇಕಾದ್ರೂ ಬರಿಬೋದು, ಯಾರ ಪರವಾಗಾದರೂ ಬರಿಬೋದಾ ಅಥವಾ ಕುಟುಂಬದವ್ರ ಪರವಾಗಿ ಮಾತ್ರ ಬರಿಬೇಕಾ? ಇಲ್ಲ, ಆ ಥರ ಕಾನೂನು ಏನಿಲ್ಲ. ನೀವು ಯಾವ ವಿಲ್ಲಿನ ಕುರಿತು ಅಥವಾ ಆಸ್ತಿಯ ಕುರಿತು ಚರ ಸ್ಥಿರ ಯಾವುದೇ ಇರ್ಬೋದು, ವಿಲ್ ಬರೀತೀರಲ್ಲ, ಅದು ನಿಮ್ಮ ಮಾಲೀಕತ್ವಕ್ಕೊಳಪಟ್ಟಂಥ ಆಸ್ತಿಯಾಗಿರುತ್ತೆ. ಆದ್ದರಿಂದ ನೀವು ಯಾರಿಗೆ ಬೇಕಾದರೂ ಕೊಡ್ಬೋದು. ನಿಮ್ಮ ಕುಟುಂಬದ ಸದಸ್ಯರಿಗೆ ಕೊಡ್ಬೋದು, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ, ಹೆಂಡತಿ ಮಕ್ಕಳಿಗೆ, ಅಥವಾ ಮೂರನೇ ಯಾರಿಗೋ ಬೇಕಾದ್ರೆ ಕೊಡ್ಬೋದು, ಅಥವಾ ಯಾವುದೋ ಟ್ರಸ್ಟಿಗೆ ಕೊಡ್ಬೋದು.
ಗೊತ್ತಾಯ್ತಾ? ಅಥವಾ ಸರ್ಕಾರಕ್ಕೆ ಬರಿಬೋದು. ಆದರೆ ಹೆಂಡತಿ ಮಕ್ಕಳ ಪರವಾಗಿ ಬರೀದೋ ಹೋದರೆ ಯಾಕೆ ಬರೀತಾ ಇಲ್ಲ ಅಂತ ಒಂದು ಕಾರಣ ಅಲ್ಲಿ ಕೊಟ್ಟರೆ ಭಾಳ ಒಳ್ಳೆಯದು. ಇದು ಜ್ಞಾಪಕ ಇರಲಿ ನಿಮಗೆ. ಮತ್ತು ಮುಂದಿಂದು, ಈಗ 10-20 ಆಸ್ತಿ ಇದೆ, ಅದನ್ನು ಒಂದೇ ವಿಲ್ಲಲ್ಲಿ ಬರಿಬೋದಾ? ಖಂಡಿತ ಬರಿಬೋದು. ಅದನ್ನೇ ಶೆಡ್ಯೂಲ್ 1 2 3 4 ಅಂತ ಹಾಕ್ಕೊಂಡು ಹೋಗ್ಬೋದು. ಅಥವಾ ನಿಮಗೆ ವೆಹಿಕಲ್ಗಳಿದೆ 1 2 3 4 ಅಂತ ಒಂದು ಶೆಡ್ಯೂಲ್ ಬರೆದ್ರೆ ABC ಅಂತ, ಇಂಥ ಕಾರು ಇಂಥ ಲಾರಿ ಅಂತ ಬರಿಬೋದು, ಚಕ್ಕಡಿ ಅಂತ ಬರಿಬೋದು, ಎತ್ತು ಅಂತ ಬರಿಬೋದು. ಏನೇ ಆಸ್ತಿ, ಚರ ಆಸ್ತಿ ಸ್ಥಿರ ಆಸ್ತಿ ಏನಿದ್ರೂ ಬರಿಬೋದು. ಎಷ್ಟೇ ಆಸ್ತಿ ಇದ್ದರೂ ಒಂದೇ ವಿಲ್ನಲ್ಲಿ ಬರಿಬೋದು. ಆಮೇಲೆ ಒಂದು ವಿಲ್ನಲ್ಲಿ ತುಂಬ ಜನಗಳ ಪರವಾಗಿ, ತುಂಬ ವ್ಯಕ್ತಿಗಳ ಪರವಾಗಿ ಬರಿಬೋದಾ? ಖಂಡಿತ ಬರಿಬೋದು, ಏನು ತೊಂದರೆ ಇಲ್ಲ. ನೀವು ಬರೆದು, ನೀವು ನಾನು ಈ ಒಂದು ಆಸ್ತಿ ಮಾಲೀಕ, ಶೆಡ್ಯೂಲ್ ಆಸ್ತಿ ಮಾಲೀಕನಾಗಿದ್ದೀನಿ, ನನಗೆ ಇವ್ರು ತಗಡೆ ಅವ್ರ ಪ್ರೀತಿ ಪಾತ್ರರು ನಾನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅಥವಾ ನಂಗೆ ಇಷ್ಟ ಇದೆ ಅವ್ರ ಮೇಲೆ, ಅವರಿಂದ ಸಹಾಯ ಪಡ್ತೀನಿ ಅಂತ 1 2 3 4 ಅಂತ ಅವರಿಗೆ ಎಷ್ಟೆಷ್ಟು ಭಾಗ ಬರಬೇಕು ಅಥವಾ ಯಾವ್ಯಾವ ಆಸ್ತಿ ಸಂಪೂರ್ಣವಾಗಿ ಬರಬೇಕು ಅಂತ ಬರಿಬೋದು, ಏನು ತೊಂದರೆ ಇಲ್ಲ, ಅದೇನು ತೊಂದರೆ ಇಲ್ಲ. ಮತ್ತು ಜಂಟಿಯಾಗಿ ಬರಿಬೋದಾ? ಹೌದು, ಏನು ತೊಂದರೆ ಇಲ್ಲ. ಯಾರಾದರೂ ಒಂದು ಆಸ್ತಿಗೆ ಇಬ್ಬರು ಮೂರು ಜನ ಮಾಲೀಕರಿದ್ದರೆ ಅವರೆಲ್ಲ ಸೇರಿ ಒಂದು ವಿಲ್ಲು ಯಾರ್ದೋ ಒಬ್ಬ ವ್ಯಕ್ತಿ ಪರವಾಗಿ, ಇಬ್ಬರು ಪರವಾಗಿ, ಮೂರು ಜನದ ಪರವಾಗಿ ಬರೀಬೇಕು ಅಂದರೆ ಅವರೆಲ್ಲರೂ ಸೇರಿ ಬರಿಬೇಕಾಗತ್ತೆ. ಗೊತ್ತಾಯ್ತಾ? ಇದನ್ನು ಬರಿಬೋದು, ಏನು ತೊಂದರೆ ಇಲ್ಲ. ಆದರೆ ಒಂದು ಯಾವುದೇ ವಿಲ್ಲನ್ನು ಬರಿಬೇಕಾದರೂ ಕೂಡ ತಾವು ಒಂದು ಸ್ಪಷ್ಟತೆಯಿಂದ ಬರಿಬೇಕಾಗತ್ತೆ. ಮತ್ತು ವಿಲ್ಲಿಗೆ ಸಾಕ್ಷಿಗಳು ಬೇಕಾ? ಬೇಕು, ಸಾಕ್ಷಿಗಳು ಬೇಕು, ಇಬ್ಬರು ಸಾಕ್ಷಿಗಳು ಬೇಕು. ಅಟೆಸ್ಟಿಂಗ್ ವಿಟ್ನೆಸ್ ಅಂತ ಕರಿತೀವಿ. ಯಾಕಂದರೆ ನಾಳೆ ಯಾರಾದರೂ ವಿಲ್ಲನ್ನು ಡಿಸ್ಪ್ಯೂಟ್ ಮಾಡಿದರೆ, ಅದಕ್ಕೆ ತಕರಾರು ಹಾಕಿದರೆ ಅದನ್ನು ಪ್ರೂವ್ ಮಾಡೋದಕ್ಕೆ ಇರ್ತಕ್ಕಂಥವ್ರೆ ಸಾಕ್ಷಿಗಳು. ಅವ್ರು ಬಂದು ಹೇಳಬೇಕಾಗತ್ತೆ, ಯಾವತ್ತು ಎಲ್ಲಿ ಬರೆದ್ರು, ಎಲ್ಲಿ ಸೈನ್ ಮಾಡಿದರು, ನಾವಿದ್ವಿ, ನಮ್ಮ ಎದುರಿಗೆ ಯಾರು ವಿಲ್ಲನ್ನು ಬರೆದವ್ರು ಸಹಿ ಮಾಡಿದರು ಅಂತಕ್ಕಂಥದ್ದನ್ನು ಹೇಳಬೇಕಾಗತ್ತೆ. ಅಟ್ಲೀಸ್ಟು ಒಬ್ಬ ಅಟೆಸ್ಟಿಂಗ್ ವಿಟ್ನೆಸ್ಸನ್ನು ನೀವು ಕೋರ್ಟ್ನಲ್ಲಿ ವಿಚಾರಣೆ ಮಾಡಬೇಕಾಗತ್ತೆ. ಗೊತ್ತಾಯ್ತಾ? ಆಗ ವಿಲ್ಲು ಪ್ರೂವ್ ಆಗತ್ತೆ. ಆಯಿತಾ? ಈಗ ಒಂದು ವೇಳೆ ಇಬ್ಬರು ಸತ್ತೋಗ್ಬಿಟ್ಟಿದ್ರಪ್ಪ, ನಾನು ನಿಮ್ಗೆ ಹೇಳಿದ್ದೀನಿ ಹಿಂದೆನೆ, ಇಬ್ಬರು ಸತ್ತೋಗಿದ್ರೆ, ಇಬ್ಬರು ಸಾಕ್ಷಿಗಳು ಸತ್ತೋಗಿದ್ರೆ ಆಗ ಅವ್ರ ಪರವಾಗಿ ಬೇರೆಯವ್ರನ್ನ ಕರ್ಕೊಂಬಂದು, ಮಕ್ಕಳನ್ನ ಸಂಬಂಧಗಳನ್ನ ಕರ್ಕೊಂಬಂದು ಎಕ್ಸಾಮ್ ಮಾಡಿದ್ರೆ ಅದು ಉಪಯೋಗ ಇಲ್ಲ, ತಿಳ್ಕೊಂಬಿಡಿ, ಹೇಳಿದ್ದೀನಿ ಒಂದು. ಎರಡನೇದಾಗಿ ಆ ಪತ್ರ ಬರೆದವ್ರನ್ನ ಕರ್ಕೊಂಬಂದು ಎಕ್ಸಾಮ್ ಮಾಡಿದ್ರು ಏನು ಉಪಯೋಗ ಇಲ್ಲ, ಅದರಿಂದ ಪ್ರೂವ್ ಮಾಡೋಕ್ಕಾಗೋದಿಲ್ಲ. ಆಯಿತಾ? ಇದೆರಡು ಜ್ಞಾಪಕ ಇರಲಿ ನಿಮಗೆ. ಮತ್ತು ಮೂರನೇದಾಗಿ ಏನಂದರೆ, ಯಾರು ಸಾಕ್ಷಿಗಳಾಗಿ ಅಲ್ಲಿ ಸಹಿ ಹಾಕಿ ಸತ್ತೋಗಿರ್ತಾರೆ ಅವರುಗಳು ಬರೆದ ಯಾವುದೇ ಪತ್ರ ಅಥವಾ ಇನ್ಯಾವುದೋ ಡೀಡಲ್ಲಿ ಅಥವಾ ಪತ್ರದಲ್ಲಿ ಅವರು ಸಾಕ್ಷಿಯಾಗಿ ಸೈನ್ ಮಾಡಿದರೆ, ಅಥವಾ ಅವರೇ ಯಾವುದೋ ಖರೀದಿ ಮಾಡಿದರೆ ಅಥವಾ ಮಾರಾಟ ಮಾಡಿದರೆ, ಎಲ್ಲೋ ಒಂದು ಕಡೆ ಅಥವಾ ಯಾವುದೋ ಕೋರ್ಟ್ ಡಾಕ್ಯುಮೆಂಟಲ್ಲಿ ಸೈನ್ ಮಾಡಿದರೆ ಆ ಸೈನನ್ನು ತೊಗೊಂಬಂದು ಇಲ್ಲಿ ಕೊಟ್ಟು ಎರಡನ್ನೂ ಕಂಪೇರ್ ಮಾಡಿಸಿ ಆ ಸಹಿ ಈ ಸಹಿ ಒಬ್ಬರದ್ದೇ ಆದ್ದರಿಂದ ಅವರೇ ಸೈನ್ ಹಾಕಿದ್ದಾರೆ ಅಂತ ಹೇಳಿದರೆ ಆಗ ಪ್ರೂವ್ ಆಗುತ್ತೆ. ವಿಲ್ಲನ್ನು ನಾವು ನಮ್ಮೂರಿನಲ್ಲೇ ಬರಿಬೇಕಾ? ಯಾವ ಊರಿನಲ್ಲ ಬರಿಬೋದು, ಏನು ತೊಂದರೆ ಇಲ್ಲ. ನಿಮ್ಮೂರಲ್ಲೇ ಕೂತ್ಕೊಂಡು ಬರಿಬೇಕು ಅಂತೇನಿಲ್ಲ, ಎಲ್ಲಾದರೂ ಬರಿಬೋದು, ಏನು ತೊಂದರೆ ಇಲ್ಲ. ಅದಕ್ಕೆ ಇಂಥದೇ ಹಾಳೆ ತೊಗೋಬೇಕು, ಗ್ರೀನ್ ಶೀಟೇ ತೊಗೋಬೇಕು, ವೈಟ್ ಶೀಟೇ ತೊಗೋಬೇಕು ಅಂತೇನಿಲ್ಲ. ಯಾವುದೇ ಒಂದು ಕಾಗದ ಪತ್ರ ತೊಗೊಂಡು ಯಾರು ಬರೀತಾರೋ ಅವರೇ ತಮ್ಮ ಕೈ ಬರಹದಲ್ಲಿ ಬರಿಬೋದು ಅಥವಾ ಬೇರೆಯವ್ರ ಹತ್ರ ಬರ್ಸ್ಬೋದು, ಹೇಳಿ ಬರ್ಸ್ಬೋದು, ಏನು ತೊಂದರೆ ಇಲ್ಲ. ಯಾವ ರೀತಿಲಾದರೂ ಆಗತ್ತೆ.
ಆಯಿತಾ? ಮತ್ತು ಈ ವಿಲ್ಗಳು ಯಾರು ವಿಲ್ ಬರೆದಿರ್ತಾರೆ ಅವರು ಸತ್ತು ಹೋದ ನಂತರವೂ ರಿಜಿಸ್ಟರ್ ಮಾಡಿಸ್ಬೋದೇ? ಖಂಡಿತ ರಿಜಿಸ್ಟರ್ ಮಾಡಿಸ್ಬೋದು. ಯಾರಾದರೂ ವಿಲ್ ಬರೆದು ಸತ್ತು ಹೋಗಿದ್ದರೆ ಅವ್ರು ಸತ್ತು ಹೋದ ಎಷ್ಟು ದಿನಗಳವರೆಗಾದರೂ ಅದಕ್ಕೇನು ಮಿತಿ ಇಲ್ಲ, ಯಾವಾಗಾದರೂ ತೊಗೊಂಡು ಹೋಗಿ ನೀವು ಆ ವಿಲ್ಲನ್ನು ರಿಜಿಸ್ಟರ್ ಮಾಡಿಸ್ಬೋದು. ಅದಕ್ಕೆ ಕಾನೂನಿನ ಮಾನ್ಯತೆ ಇದೆ. ಹಿಂದೆ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, ಆದ್ದರಿಂದ ಏನು ತೊಂದರೆ ಇಲ್ಲ, ಮಾಡಿಸ್ಬೋದು. ವಿಲ್ಲನ್ನು ಯಾರಾದರೂ ಮೈನರ್ಗಳ ಹೆಸರಿಗೆ ಬರಿಬೋದೇ? ಖಂಡಿತ ಬರಿಬೋದು. ಆ ಥರ ಮೈನರ್ಗಳು ಹೆಸರಿಗೆ ನೀವು ವಿಲ್ಲನ್ನು ಬರೆದ್ರೆ ಆಗ ಅಲ್ಲೊಬ್ಬ ಗಾರ್ಡಿಯನ್ನ ಅಪಾಯಿಂಟ್ ಮಾಡಬೇಕಾಗತ್ತೆ. ನೀವೇ ಅವ್ರ ಅಜ್ಜಿನೋ, ಅವ್ರ ತಾಯಿನೋ, ಅವ್ರ ಅಪ್ಪನೋ ಅಥವಾ ಅಣ್ಣನೋ, ಇವರು ಅವನು 18 ವರ್ಷ ತುಂಬ ತನಕ ನೋಡ್ಕೋಬೋದು ಅಂಥೇಳಿ ಅಲ್ಲಿ ತನಕ ಅವರು ಅದರ ಸುಪರ್ದಿ ವಹಿಸಬೇಕಾಗತ್ತೆ. ಆ ನಂತರದಲ್ಲಿ 18 ವರ್ಷ ತುಂಬಿದ ತಕ್ಷಣ ಅವರು ತಮ್ಮ ಹೆಸರಿಗೆ ಖಾತೆ ಬದಲಾಯಿಸ್ಕೊಂಡು ಈ ಒಂದು ಆಸ್ತಿನ ಅನುಭವಿಸ್ಬೋದು, ಬರಿಬೋದು, ಏನು ತೊಂದರೆ ಇಲ್ಲ. ಮತ್ತು ಮುಂದಿನ ಪ್ರಶ್ನೆ, ಈ ವಿಲ್ಲಿಗೆ ಪ್ರೊಬೇಟ್ ಬೇಕಾ? ಖಂಡಿತ ಬೇಡ, ಖಂಡಿತ ಬೇಡ. ಭಾಳ ಜನ ಫೋನ್ ಮಾಡಿ ಕೇಳ್ತಾರೆ ನನಗೆ, ಸಾರ್ ಕೇಳ್ತಾ ಇದ್ದಾರೆ ತಾಲೂಕು ಆಫೀಸಲ್ಲಿ ಅಂತ. ಅವ್ರಿಗೆ ಬುದ್ಧಿ ಇಲ್ಲ. ಬೇಕಾದ ಡಿಸಿಷನ್ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು, ದಯವಿಟ್ಟು ನೋಡಿ, ಗೊತ್ತಾಯ್ತಾ? ವಿಲ್ಲಿಗೆ ಪ್ರೊಬೇಟ್ ಬೇಡ. ಯಾವುದೇ ವಿಲ್ನಲ್ಲಿ ತಮ್ಮ ಆಸ್ತಿಯನ್ನು ನೋಡೋಕ್ಕಳಕ್ಕೆ ಒಬ್ಬ ವ್ಯಕ್ತಿನ, ಅಡ್ಮಿನಿಸ್ಟ್ರೇಟರ್ನ ಅಥವಾ ಮ್ಯಾನೇಜರ್ನ ಆಯ್ಕೆ ಮಾಡಿದರೆ ಆಗ ಆ ಪ್ರೊಬೇಟ್ ಬೇಕು. ಆ ವ್ಯಕ್ತಿ ತೊಗೊಂಡೋಗಿ, ಸ್ವಾಮಿ ನನಗೆ ಈ ಥರ ವಿಲ್ಲಲ್ಲಿ ಅಡ್ಮಿನಿಸ್ಟ್ರೇಟರ್ ಆಗಿ ಅಥವಾ ಮ್ಯಾನೇಜರಾಗಿ ಕೆಲಸ ಮಾಡೋದಕ್ಕೆ ಈ ವಿಲ್ಲಲ್ಲಿರ್ತಕ್ಕಂಥ ಅಂಶಗಳನ್ನು ಜಾರಿಗೆ ತರೋಕ್ಕೆ ಅಧಿಕಾರ ಕೊಟ್ಟಿರ್ತಾರೆ, ನಂಗೆ ಪ್ರೊಬೇಟ್ ಕೊಡಿ ಅಂತ ತರಬೇಕಾಗತ್ತೆ. ಆದರೆ ಖಾಸಗಿ ವ್ಯಕ್ತಿಗಳು ಖಾಸಗಿ ವ್ಯಕ್ತಿಗಳ ಪರವಾಗಿ ಬರ್ಕೊಂಡ್ರೆ ಅದಕ್ಕೆ ಪ್ರೊಬೇಟ್ ಅವಶ್ಯಕತೆ ಇಲ್ಲ. ಇದು ಸುಮ್ಮನೆ ದುಡ್ಡು ಖರ್ಚಿನ ಪ್ರಯತ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಲ್ಲನ್ನು ಕ್ಯಾನ್ಸಲ್ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ನೀವು ಬರೆದಿರ್ತಕ್ಕಂಥ ಒಂದು will register ಆಗಿರಲಿ, ರಿಜಿಸ್ಟರ್ ಆಗದೇ ಇರಲಿ, ಅದನ್ನು ಇಂಥ ತಾರೀಕಲ್ಲಿ ನಾನು ಬರೆದಂಥ ವಿಲ್ಲನ್ನು ಕ್ಯಾನ್ಸಲ್ ಮಾಡಿದ್ದೀನಿ ಅಂತ ಹೇಳಿದರೆ ಮುಗ್ದು ಹೋಗುತ್ತೆ. ಅಥವಾ ಕ್ಯಾನ್ಸಲ್ ಮಾಡದೆ ಅದರ ನಂತರದ ತಾರೀಕಿನಲ್ಲಿ ಮತ್ತೊಂದು ವಿಲ್ಲು ಅದೇ ಆಸ್ತಿಗೆ ಸಂಬಂಧಪಟ್ಟಂತೆ ಬರೆದ್ರೆ ಆ ಹಿಂದೆ ಬರೆದಂಥ ವಿಲ್ಲಿಗೆ ಯಾವುದೇ ಬೆಲೆ ಇರಲ್ಲ. ಲೇಟೆಸ್ಟ್, ಅದಕ್ಕೆ ಕೊಡಿಸಿಲ್ ಅಂತ ಕರಿತೀವಿ. ಈಗ ಬರೆದಂಥ ಲೇಟೆಸ್ಟಾಗಿ ಬರೆದಂಥ, ಅಂದರೆ ಮೊದಲು ಬರೆದ ವಿಲ್ ನಂತರ ಬರೆದಂಥ ಏನು ವಿಲ್ಲಿದೆ ಅದಕ್ಕೆ ಬೆಲೆ ಇರುತ್ತೆ. ಗೊತ್ತಾಯ್ತಾ? ಇದು ಮತ್ತೊಂದು ವಿಷಯ. ಮುಂದಿನ ಪ್ರಶ್ನೆ, ಈ ವಿಲ್ ಬರೀತಕ್ಕಂಥದ್ದು ಕಡ್ಡಾಯನ? ಎಲ್ಲರೂ ವಿಲ್ ಬರಿಬೇಕಾ? ಇಲ್ಲ, ಆ ಥರ ಏನಿಲ್ಲ. ಈಗ ನಿಮ್ಮ ಆಸ್ತಿ ಇರುತ್ತೆ, ಪಿತ್ರಾಯಿತ ಇರ್ಬೋದು, ಆ ಪಿತ್ರಾಯಿತಲ್ಲಿ ನಿಮಗೆ ಬರ್ತಕ್ಕಂಥ ಭಾಗ, ಅಥವಾ ನಿಮ್ಮ ಸ್ವಾಯತ್ತ, ಸಾಮಾನ್ಯವಾಗಿ ಸ್ವಾಯತ್ತಕ್ಕೆ ಬರೀತಕ್ಕಂಥದ್ದು. ಯಾಕಂದ್ರೆ ಸ್ವಾಯತ್ತದಲ್ಲೇ ನಿಮಗೆ 100% ನಿಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸ್ತಕ್ಕಂಥ, ನೀವು ಇಷ್ಟಪಡೋರಿಗೆ ಆಸ್ತಿಯನ್ನು ಕೊಡ್ತಕ್ಕಂಥ ಒಂದು ವಿಧಾನ ಇದು. ಇದರಲ್ಲಿ ಆದ್ದರಿಂದ ವಿಲ್ ಬರೀತಕ್ಕಂಥದ್ದು ಕಡ್ಡಾಯ ಅಲ್ಲ. ಬೇಕಾದರೆ ಬರಿಬೋದು, ಬೇಡದರೆ ಬಿಟ್ಬಿಡ್ಬೋದು. ವಿಲ್ ಬರೆಯೋದು ಏನಾಗುತ್ತೆ, ಆಯಾ ಕಾನೂನು ಪ್ರಕಾರ ಯಾರಿಗೆ ಭಾಗ ಹೋಗಬೇಕೋ ಅವ್ರಿಗೆ ಹೋಗುತ್ತೆ. ಅದೇ ಹಿಂದೂಗಳಿಗೆ ತಗೊಳ್ಳಿ, ಕ್ಲಾಸ್ 1 ಹೇರ್ಸಿದ್ದಾರೆ ಅಥವಾ ಕ್ಲಾಸ್ 2 ಹೇರ್ಸಿದ್ದಾರೆ, ನೀವು ಈ ಆಸ್ತಿನ ಬಿಟ್ಟು ಹೋದರೆ ಅವ್ರಿಗೂ ಅವ್ರು ಹಂಚ್ಕೊಳ್ತಾರೆ ಅಷ್ಟೇ, ಇನ್ನೇನು ಅಲ್ಲ. ಆದರೆ ಯಾವಾಗ ವಿಲ್ಲನ್ನು ನೀವು ಬರೆಯೋದು ಅನಿವಾರ್ಯ ಆಗುತ್ತೆ ಅಂದರೆ, ನಿಮ್ಮ ಆಸ್ತಿಯಲ್ಲಿ ನಿಮ್ಮ ಹೆಂಡತಿ ಮಕ್ಕಳ ಪೈಕಿ ಯಾರಿಗೋ ಒಬ್ಬರಿಗೆ ಹೆಚ್ಚಿನ ಭಾಗ ಕೊಡ್ತೀನಿ ಆಸ್ತಿ, ಇನ್ನೊಬ್ರಿಗೆ ಕಮ್ಮಿ ಕೊಡ್ತೀನಿ ಅಂದಾಗ ವಿಲ್ ಬೇಕಾಗತ್ತೆ. ಅಥವಾ ನಿಮ್ಮ ಕುಟುಂಬದವ್ರನ್ನ ಬಿಟ್ಟು ಮೂರನೇವ್ರ ಪರವಾಗಿ ಏನೋ ಬರೀತೀನಿ, ಸರ್ಕಾರದ ಪರವಾಗಿ ಬರೀತೀನಿ, ಟ್ರಸ್ಟ್ ಪರವಾಗಿ ಬರೀತೀನಿ, ಮೂರನೇ ವ್ಯಕ್ತಿ ಯಾರೋ ಒಬ್ಬರು ಹತ್ತಿರದ ಸಂಬಂಧಿ ಅವ್ರ ಪರವಾಗಿ ಬರೀತೀನಿ, ಸ್ನೇಹಿತರ ಪರವಾಗಿ ಬರೀತೀನಿ, ಸ್ನೇಹಿತರ ಮಗಳು ಮಗನ ಪರವಾಗಿ ಬರೀತೀನಿ ಅಂತ ಆದರೆ ಆಗ ವಿಲ್ ಬೇಕಾಗತ್ತೆ. ಅಂದರೆ ನಿಮ್ಮ ನಂತರ ನಿಮ್ಮ ಆಸ್ತಿ ಕಾಯ್ದೆ ಪ್ರಕಾರ ಹಂಚಿಕೆ ಆಗದೆ ನಿಮ್ಮ ಇಚ್ಛೆಯಂತೆಯೇ ಹಂಚಿಕೆಯಾಗಬೇಕು ಅನ್ನೋದು ನಿಮ್ಮ ಅಂತಿಮ ಇಚ್ಛೆ ಆದರೆ ಆಗ ವಿಲ್ ಬರಿಬೇಕಾಗತ್ತೆ. ಇಲ್ದವ್ರ ವಿಲ್ ಅವಶ್ಯಕತೆ ಇಲ್ಲ. ಆಯಿತಾ? ವಿಲ್ ಬರಿಬೇಕಾದ ಕಡ್ಡಾಯ ಅಲ್ಲ. ಇದು ವಿಲ್ ಬಗ್ಗೆ ಬಹಳ ಮುಖ್ಯವಾಗಿ ನೀವು ತಿಳಿದುಕೊಂಡಿರಬೇಕಾದಂಥ ವಿಷಯ. ಇಷ್ಟು ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.